SumanTV Kannada ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಷಾ. ಕಳ್ಳೆಕಾಯಿ ಕಳ್ಳೆಕಾಯಿ ಇವತ್ತು ಎಲ್ಲಿ ನೋಡಿದ್ರು ಕಳ್ಳೆಕಾಯಿ ಕಾಣಿಸ್ತಾ ಇದೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಕಳ್ಳೆಕಾಯದ್ದೇ ಘಮ, ಹಾಗೆ ಬಡವರ ಬಾದಾಮಿ ಅಂತ ಏನ್ ಕರಿತೀವಿ, ಈ ಕಳ್ಳೆಕಾಯಿ ಪರಿಷೆ ಇವತ್ತು ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ ಶುರುವಾಗಿರುವಂಥದ್ದು. ಎಂಟನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೂ ಈ ಕಳ್ಳೆಕಾಯಿ ಪರಿಷೆ ನಡೀತಾ ಇದೆ. ಸೊ ಬನ್ನಿ, ಕಳ್ಳೆಕಾಯಿ ಪರಿಷೆ ಯಾವ ರೀತಿ ನಡೀತಾ ಇದೆ ಅಂತ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಜನರ ಕೈಯಲ್ಲಿ, ಬಾಯಲ್ಲಿ, ರಸ್ತೆಯಲ್ಲಿ ಎಲ್ಲಿ ನೋಡಿದ್ರು ಕಳ್ಳೆಕಾಯಿದ್ದೇ ದರ್ಬಾರಾಗಿದೆ. ಬಡವರ ಬಾದಾಮಿಯ ಘಮ ಇವತ್ತು ಮಲ್ಲೇಶ್ವರಂನಲ್ಲಿ ಘಮ ಘಮಿಸ್ತಾ ಇದೆ ಅಂತ ಹೇಳ್ಬಹುದು. ಕಾಡು ಮಲ್ಲೇಶ್ವರ ದೇವಸ್ಥಾನದ ಆವರಣದಲ್ಲಿ ಇವತ್ತು ಕಡಲೆಕಾಯಿ ಪರಿಷೆಗೆ ಚಾಲನೆ ಸಿಕ್ಕಿದೆ. ಎಂಟನೇ ತಾರೀಕಿನಿಂದ ಹತ್ತನೇ ತಾರೀಕು ಈ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಏನಕ್ಕೆ ಮಾಡಲಾಗತ್ತೆ ಅಂದ್ರೆ, ರೈತರ ಸಂಸ್ಕೃತಿ ಹಾಗೂ ಅವರ ಜೀವನ ಪದ್ಧತಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಮ್ಮ ಸಿಟಿ ಜನರಿಗೆ ತಿಳಿಸ್ಬೇಕು ಅನ್ನೋ ಒಂದು ಕಾರಣದಿಂದಾಗಿ ಈ ಒಂದು ಕಡಲೆಕಾಯಿ ಪರಿಷೆ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗಾದ್ರೆ ಕಡಲೆಕಾಯಿ ಪರಿಷೆ ಯಾವ ರೀತಿ ನಡೀತಾ ಇದೆ, ಜನರು ಏನ್ ಹೇಳ್ತಾರೆ, ಈ ಕಡಲೆಕಾಯಿ ಪರಿಷೆಗೆ ಸುಮಾರು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದಾರೆ, ಹಾಗೆ ಏನಂದ್ರೆ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ ಇದು ಒಂಬತ್ತನೇ ಬಾರಿ ಈ ಒಂದು ಕಡಲೆಕಾಯಿ ಪರಿಷೆಯನ್ನ ಆಯೋಜಿಸಿರುವುದು. ಸೊ ಈ ಕಡಲೆಕಾಯಿ ಪರಿಷೆಗೆ ಆಗಮಿಸ್ತಾ ಇರುವಂತಹ ಜನರು ಏನ್ ಹೇಳ್ತಾರೆ, ಅವೆಲ್ಲ ವಿಷಯಗಳನ್ನ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಬನ್ನಿ ಬನ್ನಿ, ನಾವಿಲ್ಲಿ ಗ್ರಾಹಕರೊಬ್ರು ಇದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಹಲೋ ಸರ್, ನಮಸ್ತೆ.
ನಮಸ್ಕಾರ.
ಸರ್, ಎಲ್ಲಿಂದ? ಬೆಂಗಳೂರ?
ಬೆಂಗಳೂರು.
ಬೆಂಗಳೂರವರೇ. ಸೊ ಎಷ್ಟು ವರ್ಷದಿಂದ ಈ ಒಂದು ಕಡಲೆಕಾಯಿ ಪರಿಷೆಗೆ ಬರ್ತಾ ಇದ್ದೀರಾ?
ನಾವು ಜನರಲಿ ಬಸವನಗುಡಿ ಕಡೆ ಹೋಗ್ತಾ ಇದ್ವಿ, ಬಟ್ ಇತ್ತೀಚೆಗೆ ನಮ್ಮ ನೆರೆಹೊರೆಯಲ್ಲಿ ಆಗಿರೋದ್ರಿಂದ ನಮ್ಗೆ ಇದು ಅನುಕೂಲ ಆಗಿದೆ.
ಹಾ ಹಾ
ಸೊ ಮಲ್ಲೇಶ್ವರಂ ಪ್ರತಿ ವರ್ಷ ನಾವು ಬಂದೇ ಬರ್ತೀವಿ.
ಪ್ರತಿ ವರ್ಷ ಹೋಗಿರ್ತೀರಾ? ಹೇಗ್ ಅನ್ಸುತ್ತೆ ಸರ್ ಈ ಒಂದು?
ಬಹಳ ಖುಷಿ ಆಗುತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಜನ, ನಮ್ಮ ಕಡಲೆಕಾಯಿ,
ನಿಜ, ಬಡವರ ಬಾದಾಮಿ ಕಡಲೆಕಾಯಿ.
ಬಡವರ ಬಾದಾಮಿ ಕಡಲೆಕಾಯಿ, ಬಹಳ ಖುಷಿ ಆಗುತ್ತೆ ಆಕ್ಚುಲಿ. ಜನ ನೋಡಿದ್ರೆ ಜನ
ನಿಜ ಸರ್, ಬೆಂಗಳೂರಲ್ಲಿ ಈ ತರದ ವಾತಾವರಣ ಸಿಗೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ ನಮ್ಮ ಬೆಂಗಳೂರಿಗರಿಗೆ ಸ್ಪೆಷಲಿ. ಯಾಕಂದ್ರೆ ಮಾಲ್ಗಳಿರುತ್ತೆ, ಪಾರ್ಕ್ಗಳಿರುತ್ತೆ, ಬೇರೆ ಬೇರೆ ತರದ ಜಾಗಗಳಿಗೆ ಹೋಗಬಹುದು ನಾವು. ಆದ್ರೆ ಈ ತರದೊಂದು ಸಾಂಸ್ಕೃತಿಕವಾದಂತಹ ಜಾಗ ಆಗಿರ್ಬೋದು ಅಥವಾ ನಮ್ಮ ಏನಂದ್ರೆ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತ ಕಾರ್ಯಕ್ರಮಗಳು ತುಂಬಾ ನಡೆಯುತ್ತೆ ಸರ್. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲ, ಅದೇ ಖುಷಿ ನಮ್ಗೆ ಆಕ್ಚುಲಿ. ಯಾಕಂದ್ರೆ ಇವಾಗ ನಮ್ದು ಜನರೇಷನ್ ಹೇಗಾಗ್ತಾ ಇದೆ ಅಂದ್ರೆ ನಮ್ಮ ಹಳೆ ಪದ್ಧತಿಗಳು, ನಮ್ಮ ಹಳೆ ಸಂಸ್ಕೃತಿಗಳೆಲ್ಲ ಮರ್ತು ಹೋಗ್ತಾ ಇದೀವಿ. ಸೊ ಈ ತರ ಒಂದು ಇವೆಂಟ್ಸ್ ನಡೆಯೋದ್ರಿಂದ ಅಟ್ಲೀಸ್ಟ್ ನಮ್ಗೆ, ನಮ್ಗಿಂತ ಯಂಗರ್ ಜನರೇಷನ್ ಅವರು ಕನೆಕ್ಟ್ ಮಾಡ್ಬೋದು ನಮ್ಮ ಪ್ರಾಚೀನ ಕಾಲದಲ್ಲಿ ಹೇಗಿರ್ತಾ ಇತ್ತು ಅಂತ ಹೇಳ್ಬಿಟ್ಟು. It's a good thing, it's a very good thing.
Thank you so much sir, thank you so much. ಸಾಲಾಗಿ ಕಡಲೆಕಾಯನ್ನ ವ್ಯಾಪಾರ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಇವ್ರ ಜೊತೆಗೆ ನಾವು ಮಾತಾಡೋಣ. ನಮಸ್ತೆ
ನಮ್ಮ ಹೆಸರು
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮಣಿ.
ಇವತ್ತು ವ್ಯಾಪಾರ ಶುರು ಇವತ್ತೇ ಮಾಡಿರೋದಾ ಅಥವಾ ನಿನ್ನೆನ ಏನಾದ್ರು ಹಾಕಿದ್ರಾ?
ನಾವು ಯಾವತ್ತು ಇವತ್ತೇ ಫಸ್ಟ್ ವ್ಯಾಪಾರ ಮಾಡಿದೆ.
ಎಷ್ಟಾಯ್ತು ಬೆಳಿಗ್ಗೆಯಿಂದ ವ್ಯಾಪಾರ?
ಬೆಳಗ್ಗೆ ಒಂದು ಸಾವಿರದ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಆಗುತ್ತೆ.
ಹೌದಾ? ನೀವು ಬರೀ ಕೇವಲ ಈ ಕಡಲೆಕಾಯಿ ಪರಿಷೆಗೆ ಅಂತ ಬಂದಿರೋದಾ ಅಥವಾ ಬೇರೆ ಕಡೆನೂ ಎಲ್ಲಾದ್ರೂ ಈ ತರ ಹಾಕಿರ್ತೀರಾ ನೀವು?
ಫಸ್ಟ್ ಕಡಲೆಕಾಯಿ ಬಂದಿದೆ, ಬೇರೆ ಕಡೆ ಕಡಲೆಪುರಿ ವ್ಯಾಪಾರ ಮಾಡ್ತೇನೆ.
ಹಾ, ಎಷ್ಟು ಸೇರ್ಗೆ?
ಸೇರ್ಕಾಯಿ ಇಪ್ಪತ್ತು ರೂಪಾಯಿ ಇದೆ, ನೂರು ನೂರು ರೂಪಾಯಿಗೆ ಎರಡು ಸೇರು,
ನೂರು ರೂಪಾಯಿಗೆ ಎರಡು ಸೇರು.
ನೂರು ರೂಪಾಯಿ ಎರಡು ಸೇರು.
ಯಾವ್ದ್ಯಾವ್ದು ಮಾರ್ತಿದ್ದೀರಾ? ಬರೀ ಹುರಿದಿರೋದು ಮತ್ತೆ ಒಣಗಿರೋ ಕಡಲೆಕಾಯಿನಾ?
ಹುರಿದಿದೆ, ಒಣಗಿದೆ, ಗಡಂಕಾಯಿ, ಹೊಸ ಕಡಲೆಕಾಯಿ, ಹಸಿ ಕಡಲೆಕಾಯಿ, ಗಡಂಕಾಯಿ.
ಹೌದಾ?
ಹೌದು.
ಹ್ಮ್ ಸರಿ ಆಯ್ತು, ನಮ್ಗೂ ಒಂದ್ ಸ್ವಲ್ಪ ಕೊಡಿ ಮತ್ತೆ.
ಹಾಂ, ತಗೊಳ್ಳಮ್ಮ, ಎತ್ಕೊಳ್ಳಮ್ಮ.
ಕೊಡಿ, ಕೈಗೆ ಕೊಡಿ.
ಹಾಂ, ತಗೊಳ್ಳಮ್ಮ. ಹೇಗೆ? ಓಕೆ, ನೋಡಿ.
ಸೊ ವೀಕ್ಷಕರೇ ನೋಡಿದ್ರಲ್ಲ, ಮಣಿ ಅನ್ನೋರು ಇವರು ಇವತ್ತು ಅಂದ್ರೆ ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಇವ್ರು ಇಲ್ಲಿ ವ್ಯಾಪಾರವನ್ನ ಹಾಕಿರುವಂತದ್ದು. ಸೊ ಬಟ್ ಆದ್ರೆ ಎಂಜಾಯ್ ಮಾಡ್ಬೋದು, ನೀವು ಬಂದ್ರೆ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಈ ಎಲ್ಲ ಒಂದು ಮೊಮೆಂಟ್ಸ್ ನ. ಕಡಲೆಕಾಯಿ ಪರಿಷೆ ಅಂದ ತಕ್ಷಣ ಕೇವಲ ಕಡಲೆಕಾಯಿ ಮಾತ್ರ ಇಲ್ಲಿ ಪರ್ಚೇಸ್ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ಆಗಮಿಸ್ತಾ ಇರುವಂತವ್ರೆಲ್ಲರೂ ಆಭರಣಗಳ ವಸ್ತುಗಳನ್ನ ತೆಗೆದುಕೊಳ್ಳೋಕೆ ಬರ್ತಾ ಇರುವಂತದ್ದು ತಾವು ನೋಡಬಹುದು. ಇಲ್ಲಿ ಕೇವಲ ಕಡಲೆಕಾಯಿ ಮಾತ್ರ ಅಲ್ಲದೆ ಹೆಣ್ಣು ಮಕ್ಕಳಿಗೆ ಶೃಂಗಾರ ಸಾಧನಗಳಾಗಿರುವಂತಹ ಸರಗಳಾಗಿರ್ಬೋದು, ಓಲೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ಮಾರಾಟಕ್ಕೆ ಇಡಲಾಗಿರುತ್ತೆ. ಹಾಗೆ ಜಾತ್ರೆ ಅಂದ ತಕ್ಷಣ ಸಾಮಾನ್ಯವಾಗಿ ಆ ಯಾವ ವಿಷಯಕ್ಕೆ ಶುರುವಾಗಿರುತ್ತೆ ಕೇವಲ ಅದಷ್ಟಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ. ಅಲ್ಲಿ ಎಲ್ಲ ಮನೆ ಬಳಕೆ ವಸ್ತುಗಳಾಗಿರ್ಬಹುದು, ಆಭರಣಗಳಾಗಿರ್ಬೋದು, ಶೃಂಗಾರದ ವಸ್ತುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಾರಾಟ ಮಾಡ್ಲಾಗ್ತಾ ಇರುತ್ತೆ. ಈ ಹಾಗೆ ತಿಂಡಿ ತಿನಿಸುಗಳು ಕೂಡ ಇಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇರತ್ತೆ. ಈ ಒಂದು ವೀಕೆಂಡ್ ಆಗಿರೋದ್ರಿಂದ ಬೆಂಗಳೂರಲ್ಲಿ ಜನಕ್ಕೆ ಆ, ಕೇವಲ ಮಾಲ್ ಆಗಿರ್ಬೋದು, ಹಾಗೆ ಪಾರ್ಕ್ಗಳಾಗಿರ್ಬೋದು ಸುತ್ತಾಡೋ ಬದಲು ಈ ಒಂದು ಕಡಲೆಕಾಯಿ ಪರಿಷೆ ಉತ್ತಮವಾದಂತ ಆ, ಜಾಗ ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಈ ತರ ಆ, ಮೇಳಗಳಾಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಇಂಥವೆಲ್ಲ ನಡೆಯೋದು ತುಂಬಾ ಕಡಿಮೆ. ಅದು ಬೆಂಗಳೂರಿನಂಥ ಜನರಿಗೆ ಏನಾಗುತ್ತೆ ಅಂದ್ರೆ, ಈಗ ಗ್ರಾಮೀಣ ಪ್ರದೇಶದಲ್ಲಿ ನಾವು ನೋಡ್ತೀವಿ ಜಾತ್ರೆಗಳನ್ನೆಲ್ಲ, ಇಲ್ಲಿ ನಡೆಯುವಂಥದ್ದು ತುಂಬಾ ಕಡಿಮೆ. ಮುಜರಾಯಿ ಇಲಾಖೆಯಿಂದ ನೀವೇನಾದ್ರೂ ಈ ತರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋ ಸಾಧ್ಯತೆಗಳಿದೆಯಾ ಸರ್?
ಒಂದು ನಮ್ಮ ಮುಜರಾಯಿ ಇಲಾಖೆಯಿಂದನೇ ದೊಡ್ಡ ಗಣಪತಿ ದೇವಸ್ಥಾನದ ಹತ್ರ ಪ್ರತಿ ವರ್ಷ ಕೂಡ ಮಾಡ್ತೀವಿ. ಮತ್ತು ಇವ್ರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಅವರು ಎಷ್ಟು ಹಣ ಕೇಳಿದ್ರು ಅಷ್ಟು ಕೂಡ ಬಿಡುಗಡೆ ಮಾಡಿದ್ವಿ. ಜಾಸ್ತಿ ಏನಿಲ್ಲ, ಒಂದು ಹತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಅಂತ ಹೇಳಿದರೆ ಬಿಡುಗಡೆ ಮಾಡಿದ್ವಿ. ಇನ್ಯಾರಾದರೂ ಬೆಂಗಳೂರಲ್ಲಿ ಮಾಡ್ತೀವಿ ಅಂದರೆ ಅವ್ರಿಗೂ ಕೂಡ ಉತ್ತೇಜನ ಕೊಡ್ತೀವಿ. ಕಡಲೆಕಾಯಿ ತಿನ್ನೋರಿಗೆ ಮತ್ತು ಪರಿಸರ ನೋಡೋರಿಗೆ ಮತ್ತು ದೇವಸ್ಥಾನ ಬಂದು ನೋಡ್ಕೊಂಡು ಹೋಗೋಂಥವ್ರಿಗೆ ಮತ್ತು ವಿಶೇಷವಾಗಿ ಚಿಕ್ಕ ಮಕ್ಕಳು, ಬೆಂಗಳೂರಲ್ಲೇ ಹುಟ್ಟು ಬೆಳೆದಂಥವ್ರು, ಚಿಕ್ಕವರಿರ್ಬೋದು ದೊಡ್ಡವರಿರ್ಬೋದು, ಈ ಥರದ ಪರಿಸರಗಳು ನೋಡಿರೋಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಅವಕಾಶ ಇರುತ್ತೆ, ಈ ಥರದ್ದೆಲ್ಲ ನೋಡೋ ನೋಡಿರೋದಿಲ್ಲ. ನೋಡದೆ ಇಲ್ಲದೆ ಇರದೇ ಇರ್ತಕ್ಕಂಥವ್ರಿಗೆ ಇದೊಂದು ಒಳ್ಳೆ ಅವಕಾಶ. ಎಲ್ಲರೂ ಬಂದು ಮತ್ತು ಇಲ್ಲಿ ಇದು ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಬಳಸುವ ಹಾಗೆ ಇಲ್ಲ. ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಬ್ಯಾಗ್ಸು, ಪೇಪರ್ ಬ್ಯಾಗ್ಸು ಉಚಿತವಾಗಿ ಎಲ್ಲ ವ್ಯಾಪಾರಿಗಳಿಗೆ ಕೊಟ್ಟಿದ್ದಾರೆ. ರೈತರು ಬಂದು ನೇರವಾಗಿ ಇಲ್ಲಿ ವ್ಯಾಪಾರ ಮಾಡ್ಬೋದು ಮತ್ತು ಯಾವುದೇ ಸುಂಕ ಇಲ್ಲ. ಎಲ್ಲರ ಸಹಕಾರದಿಂದ ಚೆನ್ನಾಗಿ ಆಗ್ತಾ ಇದೆ.
ಹೊಸ ರೂಲ್ಸ್ ಆಗಿರುವಂತದ್ದು ಈಗ ಬೆಂಗಳೂರಲ್ಲಿ ಏನು ಅಂದ್ರೆ ಪ್ಲಾಸ್ಟಿಕ್ ಅನ್ನ ತ್ಯಜಿಸಬೇಕು ಅನ್ನೋ ಕಾರಣಕ್ಕೆ. ಹಾಗೆ ಈ ಒಂದು ಶಾಪಿಂಗ್ ಏನ್ ಬರ್ತಾರೆ ಇಲ್ಲಿ ಜನರು ಪ್ಲಾಸ್ಟಿಕ್ ಅನ್ನ ತುಂಬಾ ಯೂಸ್ ಮಾಡ್ತಾರೆ. ಹಾಗೆ ಪ್ಲಾಸ್ಟಿಕ್ ಕವರ್ ಅಲ್ಲಿ ಈ ವ್ಯಾಪಾರಸ್ಥರು ಕಟ್ಟಿಕೊಡ್ತಾರೆ. ಅಂತವರಿಗೆ ಒಂದು ಅವೇರ್ನೆಸ್ ಮೂಡಿಸೋ ಕಾರಣಕ್ಕಾಗಿ ಇವರು ಇಲ್ಲಿ ಒಂದು ಬಟ್ಟೆಯಲ್ಲಿ ಬ್ಯಾಗ್ ಅನ್ನ ಸಿದ್ಧಪಡಿಸಿ ಫ್ರೀ ಆಗಿ ಇದನ್ನ ಕೊಡ್ತಾ ಇರುವಂತದ್ದು. ಗ್ರಾಹಕರು ಯಾರೇ ಪರ್ಚೇಸ್ ಮಾಡಿದ್ರು ಕೂಡ ಅವರಿಗೆ ಅದನ್ನ ಫ್ರೀ ಆಗಿ ನೀವು ತಗೊಳ್ಳಿ, ಇದ್ರೊಳಗೆ ಹಾಕಿಸ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾ ಇರುವಂತ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದಾರೆ.
ಇದು Inner Wheel Club of India ಅಂತ ಇದು ಇದಿದೆ.
ಎಷ್ಟ್ ಜನ ತಗೊಂಡ್ರು ಇವಾಗಾಗ್ಲೇ?
ಈಗ ನಾವು
ನಾವು ಫ್ರೀಯಾಗಿ ಕೊಡ್ತಾ ಇರೋದು.
ಅದೇ ಫ್ರೀ ಆಗಿ ಕೊಡ್ತಾ ಇದೀರಾ, ಬಟ್
ಫ್ರೀಯಾಗಿ ಕೊಡ್ತಾ ಇರೋದು.
ನಾವು ಆಲ್ರೆಡಿ ಒಂದು
ನೂರ್ ಜನ ಕೊಟ್ಟಿದ್ದೀರಾ. ಏನ್ ಹೇಳ್ತಾರೆ ಅವ್ರು ಇದನ್ನೆಲ್ಲ ತಗೊಂಡು?
ಯೂಸ್ ಅಂಗಡಿಯವ್ರು ಕೊಟ್ರು ಪ್ಲಾಸ್ಟಿಕ್, ನಾವೇನ್ ಮಾಡೋದು?
ಅಂಗಡಿಯವ್ರು ಕೊಟ್ರು.
ಯಾವಾಗಿಂದ ಮಾಡ್ತಾ ಇದ್ದೀರಾ ಇದನ್ನ ನೀವು?
ನಾವು ನಮ್ಮ ಕ್ಲಬ್ ಓಪನ್ ಆದಾಗಿಂದನೂ ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ.
ಓಪನ್ ಎವ್ರಿ ಇಯರ್.
ಹೇಗ ಅನ್ಸುತ್ತೆ ನಿಮ್ಗೆ ಈ ತರ ಒಂದು ಸೋಷಿಯಲ್ ಅವೇರ್ನೆಸ್ ಮೂಡಿಸೋವಂತ ಕಾರ್ಯ?
ಏನಂದ್ರೆ ಯಂಗ್ಸ್ಟರ್ಸ್ಗೆ ಜಾಸ್ತಿ ಕೊಡ್ತಾ ಇದೀವಿ.
ಯಂಗ್ಸ್ಟರ್ಸ್ಗೆ
ಯಾಕೆಂದ್ರೆ ಅವ್ರಿಗೆ ಅವೇರ್ನೆಸ್ ಸರಿಯಾಗಿ ಬಂದ್ರೆ we can change the society ಅನ್ಬಿಟ್ಟು ಯಂಗ್ಸ್ಟರ್ಸ್ ನ ಹುಡುಕಿ ಹುಡುಕಿ ಕೊಡ್ತಾ ಇದೀವಿ.
ಹುಡುಕಿ ಹುಡುಕಿ ಅವ್ರಿಗೇನು ನಾವು ಪರ್ಟಿಕ್ಯುಲರ್ ಯಂಗ್ಸ್ಟರ್ಸ್ಗೆನೆ ಹೋಗಿ ಕೊಡ್ತಾ ಇದೀವಿ.
ಸೊ ಅವ್ರಿಗೆ ಖುಷಿ ಆಗ್ತಾ ಇದೆ.
Thank you,
Thank you so much.
Thank you, thank you.
thank you, thank you, ಧನ್ಯವಾದ.
ಈ ಕಡಲೆಕಾಯಿ ಪರಿಷೆ ನಡೆಯುವಂಥದ್ದೇ ಗ್ರಾಮೀಣ ಜನರ ಸಂಸ್ಕೃತಿ ಹಾಗೂ ಅವರ ಒಂದು ಜೀವನ ಶೈಲಿಯನ್ನ ನಗರ ಪ್ರದೇಶಗಳಿಗೆ ಪರಿಚಯಿಸಬೇಕು ಅನ್ನೋ ಕಾರಣದಿಂದಾಗಿ. ಸೊ ಸುತ್ತಮುತ್ತಲಿನ ರೈತರು ಈ ಒಂದು ಮೊದಲ ಫಸಲು ಏನು ಕಡಲೆಕಾಯಿಯ ಮೊದಲ ಫಸಲು ಬರುತ್ತೆ, ಅದು ಬಸವನಿಗೆ ಅರ್ಪಿಸೋ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಸಿಗುತ್ತೆ. ಸೊ ನಮ್ ಜೊತೆಗೆ ಇಲ್ಲಿ ವ್ಯಾಪಾರಸ್ಥರಿದ್ದಾರೆ. ಬನ್ನಿ, ಅವ್ರು ಎಲ್ಲಿಂದ ಬಂದಿದ್ದಾರೆ, ಎಷ್ಟು ದಿನ ಈ ವ್ಯಾಪಾರವನ್ನ ಮಾಡ್ತಾರೆ, ಹಾಗೆ ಗ್ರಾಹಕರು ಯಾವ ರೀತಿ ಕೊಂಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ.
ಅಮ್ಮ, ಎಲ್ಲಿಂದ ಬಂದಿರೋದಮ್ಮ ನೀವು?
ನಾವು ಧರ್ಮಪುರಿಯಿಂದ ಬಂದಿದ್ದೀವಿ. ವ್ಯಾಪಾರ ಮಾಡಿಕೊಂಡು ತಿರ್ಗಾ ಕಳ್ಳೆ ಇದು ಬಸವನಗುಡಿಗೆ ಹೋಗ್ತೀವಿ.
ಕೇವಲ ಕಡಲೆಕಾಯಿ ಪರಿಷೆ ಟೈಮಲ್ಲಿ ನೀವು ಎಷ್ಟು ದಿನ ಇಲ್ಲಿ ಇರ್ತೀರಾ?
ಈ ಬ ಇವಾಗ ಬಂದು ಒಂದು ವಾರ ಆಯಿತು.
ಹಾ
ಇನ್ನ ಮಂಗಳವಾರಗಂತ ಇದ್ದೀವಿ.
ಓಕೆ, ಸೊ ಈ ಒಂದ್ ವಾರದಲ್ಲಿ ಈ ಮೂರ್ ದಿನ ಏನಿರತ್ತಲ್ಲ, ಎಂಟು ಒಂಬತ್ತು ಹತ್ತನೇ ತಾರೀಕು, ಅವತ್ತು ಸ ಜನ ಜಾಸ್ತಿನಾ ಅಥವಾ ನೀವು ಶುರು ಆದಾಗಿಂದನೇ ಬರ್ತಾ ಇರ್ತಾರ?
ಹಾಂ, ಇವತ್ತೊಂದು ಜಾಸ್ತಿ ಜನ.
ಹಾ
ಇಷ್ಟು ದಿನ ಸ್ವಲ್ಪ ಸ್ವಲ್ಪ ಬರ್ತಾ ಇದ್ರು.
ಹಾ
ಏನೋ ವ್ಯಾಪಾರ ಇಲ್ಲ ಇವಾಗ. ಇವತ್ತು ಏನೋ ನಡೀತದೆ, ಏನೋ ಪರವಾಗಿಲ್ಲ.
ಪ್ರತಿ ವರ್ಷ ಹಾಕಿರ್ತೀರಾ ಇಲ್ಲಿ ಅಂಗಡಿ ನಿಮ್ದು?
ಹಾಂ, ಹೋಗ್ತೀವಿ.
ವ್ಯಾಪಾರ ಹೆಂಗ್ ನಡೆಯುತ್ತೆ?
ಏನೋ ಸ ನಾವು ಬಂದ ಅಷ್ಟು ಸ್ವಲ್ಪ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಹಾ
ಏನು ಮಾ ಲಾಸಿಲ್ಲ.
ಕಡಲೆಕಾಯಲ್ಲಿ ಯಾವ್ಯಾವ ತರ ವೆರೈಟಿಗಳಿದೆ ಹಾಗಾದ್ರೆ?
ವೆರ್ತಿ ಹಸಿ ಕಡಲೆಕಾಯಿ, ಹಸಿ ಕಡಲೆಕಾಯಿ ಹುರ್ದಿರೋದು, ಗೆಡಂಗ್ ಕಡಲೆಕಾಯಿ ಹುರ್ದಿರೋದು, ಬೇಯಿಸಿರೋದು ಕಡಲೆಕಾಯಿ, ನಾಲ್ಕು ವರ್ತಿ ಇದೆ.
ಹ್ಮ್ ಹಾ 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 ಖುಷಿ ಅನ್ಸತ್ತಾ ನಿಮ್ಗೆ ಈ ತರ ಜಾತ್ರೆಗಳಲ್ಲಿ ನಿಮ್ದೆಲ್ಲ ಅಂಗಡಿಗಳನ್ನ ಹಾಕೊಡೋದಕ್ಕೆ?
ನಾಲ್ಕು. ಏನೋ ಜನ ಖುಷಿ, ಜನ ಜನ ನೋಡಿಕೊಂಡು ವ್ಯಾಪಾರ ಮಾಡಿಕೊಂಡು, ಜನಗಳು ನೋಡಿಕೊಂಡು, ದೇವ್ರು ನೋಡಿಕೊಂಡು ಖುಷಿಯಾಗಿದ್ದು ಹೋಗ್ತೀವಿ.
ಸರಿಮಾ, thank you so much. Kadalekai ಪರಿಷೆಯಲ್ಲಿ ಸಾಕಷ್ಟು ಜನ ಗ್ರಾಹಕರು ಬೇರೆ ಬೇರೆ ಕಡೆಯಿಂದ ಆಗಮಿಸ್ತಾ ಇರ್ತಾರೆ. ಹೀಗಾಗಿ ಇಲ್ಲಿ ಒಂದು ಏನಂದ್ರೆ ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನ ಕ್ರಿಯೇಟ್ ಮಾಡಬೇಕು ಅನ್ನೋ ಕಾರಣದಿಂದಾಗಿ ಈ ವಿದ್ಯಾರ್ಥಿಗಳು ಪೇಪರ್ ಬ್ಯಾಗ್ ಅನ್ನ ಜನರಿಗೆ ವಿತರಿಸ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ. ಸರ್, ಇವತ್ತು ಒಂದು ಕಡಲೆಕಾಯಿ ಪರಿಷೆಗೆ ಪೇಪರ್ ಬ್ಯಾಗ್ ಗಳನ್ನ ನೀವು ವಿತರಿಸ್ತಾ ಇದ್ದೀರಾ ಬಂದಿದ್ದೀರಾ?
ಇಲ್ಲಿ ಪ್ಲಾಸ್ಟಿಕ್ ಅಕ್ಯುಮುಲೇಷನ್ ತುಂಬ ಜಾಸ್ತಿ ಆಗತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳೇ ಈಗೆಲ್ಲ ವೆಂಡರ್ಸ್ಗೂ ಹೋಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಒಂದೊಂದು ಇಪ್ಪತ್ತೈದು ಬ್ಯಾಗ್ಗಳಿದೆ ಒಂದೊಂದು ಪ್ಯಾಕೆಟಲ್ಲಿ. ಇದನ್ನು ಪ್ರತಿಯೊಬ್ಬರು ವೆಂಡರ್ಗೂ ಕೊಟ್ಬಿಟ್ಟು ಇನ್ಮೇಲಿಂದ ಪ್ಲಾಸ್ಟಿಕ್ ಬಳಸಬೇಡಿ ಅಂತ ಹೇಳ್ತಾರೆ ಮಕ್ಕಳು.
ಸುಮಾರು ಎಷ್ಟು ಬ್ಯಾಗ್ ಗಳನ್ನ ತಂದಿರಾ? ಈಗ ಎಷ್ಟು ಬ್ಯಾಗ್ ಗಳನ್ನ ಕೊಟ್ಟಿದ್ದೀರಾ ಆಲ್ರೆಡಿ?
ನಾವು ಇವಾಗ ಒಂದು ಸಾವಿರ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಇವಾಗ ನಮ್ಮಲ್ಲಿ ಒಂದು ಸ್ಕಿಲ್ಲಥಾನ್ ಅಂತ ಆಯಿತು. ಅದಕ್ಕೆ ಹಿಂದೆ ಹತ್ತಿರ ಇರೋಂಥ ಎಲ್ಲ ಅಂಗಡಿಗಳಿಗೂ ಹೋಗಿ ನಮ್ಮ ಮಕ್ಕಳೇ ಪೇಪರ್ ಬ್ಯಾಗ್ ಮಾಡಿ ಕೊಟ್ಟರು. ಅದು ಮೇನ್ ಥೀಮು ಸಸ್ಟೈನಬಿಲಿಟಿ ಅಂತ ಇಟ್ಕೊಂಡಿದ್ದೀವಿ. ಮುಂದಿನ ವಾರ ಬಸವನಗುಡಿ ಕಡಲೆಕಾಯಿ ಪರಿಷೆಗೂ ಹೋಗ್ತಾ ಇದ್ದೀವಿ ನಾವು.
ಸೊ ಇವತ್ತು ನೀವೊಂದು ಬ್ಯಾಗ್, ಪೇಪರ್ ಬ್ಯಾಗ್ ಅನ್ನ ಕೊಡ್ತಾ ಇದ್ದೀರಾ ಬಂದಿರೋ ಗ್ರಾಹಕರಿಗೆ, ಹೇಗೆ ಅನಿಸ್ತಾ ಇದೆ? ಆಮೇಲೆ ಏನ್ ಹೇಳ್ಬೇಕು ಅಂತ ಇದ್ದೀರಾ ನಿಮ್ಮ ವಿದ್ಯಾವರ್ಧಕ ಸಂಘದ ಬಗ್ಗೆ?
ನಾನು ವಿದ್ಯಾವರ್ಧಕ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ನ ಬರ್ತಿದ್ದೀವಿ. ಸೊ ಇವಾಗ ಕಡಲೆಕಾಯಿ ಪರಿಷೆಯಿಂದ ಪ್ಲಾಸ್ಟಿಕ್ ಯೂಸ್ ಆಗುತ್ತೆ ತುಂಬಾ. ಅದನ್ನ ನಾವು ಕಟ್ ಮಾಡ್ಬೇಕು, ಅದನ್ನ ಅವಾಯ್ಡ್ ಮಾಡಿ ಈ ಥರ ಪೇಪರ್ ಬ್ಯಾಗ್ಸ್ ಕೊಟ್ಟರೆ ನಮ್ಮ ಸೊಸೈಟಿಗೆ ಒಳ್ಳೇದು, ಎನ್ವಿರಾನ್ಮೆಂಟ್ ಒಳ್ಳೇದು. ಸೊ ನಮ್ಮ ಕಾಲೇಜಿನ ಇದೊಂದು ಸಣ್ಣ ಪ್ರಯತ್ನ ಮಾಡ್ತಿದ್ವಿ ಪ್ಲಾಸ್ಟಿಕ್ ಫ್ರೀ ಕರ್ನಾಟಕ ಇಂಡಿಯಾ ಮಾಡೋಕ್ಕೆ. ಸೊ ಅದರಿಂದ ನಾವೆಲ್ಲರೂ ಇಲ್ಲಿ ಬಂದು ಸರ್ಕ್ಯುಲೇಟ್ ಮಾಡ್ತೀವಿ.
Thank you so much. ನೋಡಿದ್ರಲ್ಲ ವೀಕ್ಷಕರೇ, ಏನಂದ್ರೆ ಪರಿಸರದ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಬಾರ್ದು ನಾವು ಪ್ಲಾಸ್ಟಿಕ್ ಗಳನ್ನ ಬಳಸೋದ್ರಿಂದಾಗಿ. ಹೀಗಾಗಿ ಏನಂದ್ರೆ ಪ್ಲಾಸ್ಟಿಕ್ ಮುಕ್ತ ನಗರವನ್ನ ನಾವು ನಿರ್ಮಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿದ್ಯಾವರ್ಧಕ ಸಂಘದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಾಗಿರ್ಬೋದು, ಇವರೆಲ್ಲರೂ ಒಂದು ಒಳ್ಳೆ ಕಾರ್ಯವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೇವಲ ಈ ತರದ ಮೇಳಗಳಲ್ಲಿ ಅಷ್ಟೇ ಅಲ್ಲ, ಹಾಗೆ ಶಾಪ್ಗಳಲ್ಲೂ ಕೂಡ ಇವರು ವಿತರಿಸ್ತಾರೆ.
ಆ ಕಡಲೆಕಾಯಿ ಪರಿಷೆ ಆಗಿರ್ಬಹುದು, ಅವರೆಕಾಳು ಮೇಳ ಆಗಿರ್ಬಹುದು, ಬಸವನಗುಡಿಯಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆಯಲ್ಲೂ ಕೂಡ ಇವರನ್ನ ನೀವು ಕಾಣಬಹುದು ಅಂತ ಹೇಳ್ಬಹುದು. ಜಾತ್ರೆ ಆಗಿರ್ಬಹುದು, ಪರೀಕ್ಷೆಗಳಾಗಿರ್ಬೋದು, ನಮ್ಮ ಹೆಣ್ಮಕ್ಳು ಎಲ್ಲಿ ಇರೋದಿಲ್ಲ ಹೇಳಿ? ಅದರಲ್ಲೂ ಹೆಣ್ಮಕ್ಳು ಈ ತರ ಸಂಜೆನಲ್ಲಿ ಚಂದ ಚಂದ ರೆಡಿ ಆಗಿ ಬಂದ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ ನೋಡೋದಕ್ಕೆ, ಮತ್ತಷ್ಟು ಕಲರ್ಫುಲ್ ಆಗಿರತ್ತೆ. ಸೊ ಇವತ್ತು ನಮ್ಮ ಜೊತೆಗೆ ಒಬ್ರು ಲೇಡಿ ಇದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಎಲ್ಲಿಂದ ಬಂದಿದ್ದೀರಾ?
ನಂದು ನಾಗಮಂಗಲ, ಮಂಡ್ಯ ಡಿಸ್ಟಿಕ್ಕು.
ಓಕೆ,
ಇವಾಗ work from Basaveshwara Nagar hospital work ಮಾಡ್ತಾ ಇರೋದು. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು.
ಫಸ್ಟ್ ಟೈಮ್ ಈ ಒಂದು ಕಡಲೆಕಾಯಿ ಪರಿಷೆ ಹೇಗೆ ಅನಿಸ್ತಾ ಇದೆ ನಿಮಗೆ? ಕಡಲೆಕಾಯಿ
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದಕ್ಕೂ ಮುಂಚೆ ಯಾವತ್ತೂ ಈ ತರದ ನೋಡಿರ್ಲಿಲ್ವಾ? ಕಡಲೆಕಾಯಿ ಪರಿಷೆ ಆಗಿರ್ಬೋದು, ಬೇರೆ ಯಾವುದೇ ತರದ ಈ- ಈ ತರ ಜಾತ್ರೆಗಳಾಗಿರ್ಬೋದು?
ನೋಡಿಲ್ಲ, ಅದು ಹಳ್ಳಿ ಕಡೆ ನೋಡಿದೆ, ನಮ್ಮೂರ್ ಕಡೆ ಸೈಡು. ಬಟ್ ಇದೇ ಫಸ್ಟ್ ಟೈಮ್ ಬಂದಿರೋದು.
ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ಇದೆ ಅಲ್ವಾ? ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಾ? ಕಡಲೆಕಾಯಿ ಪರಿಷೆ ಹೇಗ್ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಎಲ್ಲೆಲ್ಲಿಂದ ಬಂದಿರ್ತಾರೆ ಏನಂತ ಗೊತ್ತಾ?
ಜನ್ ಫಸ್ಟ್ ಬೆಳೆ ಆಗಿರುತ್ತಲ್ಲ ಕಡಲೆಕಾಯಿ, ಎಲ್ಲೆಲ್ಲೂ ನ- ಎಲ್ಲ ಕಡೆನೂ. ಇವಾಗ ಉತ್ತರ ಕನ್ನಡ ಜಾಸ್ತಿ ಬೆಳೆ ಬೆಳೆ ಬೆಳೆಯೋದು. ಬಟ್ ಅಲ್ಲಿಂದ ನಾವು ಎಲ್ಲ ಈಗೆಲ್ಲ ಫುಲ್ ಇದೆ ಒಂದು ಟ್ರೆಂಡ್ ಆಗಿರುತ್ತೆ ಕಡಲೆ ಪರ ಪರಿಸೆಯಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಟ್ರೆಂಡ್ ಒಂಥರ ಖುಷಿ ಆಗುತ್ತೆ. ಎಲ್ಲ ಒಂಥರ ಎಂಟರ್ಟೈನ್, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ. ಒಂಥರ ಏನೋ ಒಂದು ಖುಷಿ, ಎಂಜಾಯ್ ಮಾಡ್ತಿದ್ವಿ ಎಲ್ಲ ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡಿದ್ವಿ. ಜನಗಳೆಲ್ಲ ಖುಷಿ ಖುಷಿಯಾಗಿ ಎಲ್ಲ ಓಡಾಡ್ಕೊಂಡು, ಒಳ್ಳೊಳ್ಳೆ ಡ್ರೆಸ್ಸು, ಒಳ್ಳೊಳ್ಳೆ ಮ ಎಲ್ಲಾನು ನೋಡ್ಕೊಳಕ್ಕೆ ಒಂಥರ ಖುಷಿ ಆಗುತ್ತೆ ಅಷ್ಟೇ.
ನಿಜ, ಬೆಂಗಳೂರಲ್ಲಿ ಈ ತರದ ಕಾರ್ಯಕ್ರಮಗಳು ನಡೆಯೋದು ತುಂಬಾ ಕಡಿಮೆ. ಬಿಟ್ರೆ ಮಾಲ್ ತಿರುಗ್ತೀವಿ, ಇಲ್ಲ ಮೂವೀಸ್ಗಳಿಗೆ ಹೋಗ್ತಾ ಇರ್ತೀವಿ, ಇಲ್ಲ ಅಂದ್ರೆ ಲಂಚು ಡಿನ್ನರ್ಗಂತ ಹೋಗ್ತೀವಿ. ಈ ತರದ ಸನ್ನಿವೇಶಗಳಾಗಿರ್ಬೋದು, ಕಾರ್ಯಕ್ರಮಗಳಾಗಿರೋದು ನ- ನಡೆಯೋದು ತುಂಬಾ ಕಡಿಮೆ. ಸೊ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ ಇವತ್ತು ಆ ತರದನ್ನ ಬಿಟ್ಟು ಇಲ್ಲಿ ಬಂದಿರೋಂಥದ್ದು?
ಒಂಥರ ಚೆನ್ನಾಗಿದೆ. ಒಂದು ಒಂದು ಒಳ್ಳೆ ಡಿಫ್ರೆನ್ಸ್ ಆಗಿ ನೋಡ್ದಂಗೆ ಅನ್ಸುತ್ತೆ ಅಷ್ಟೇ.
Thank you so much. ಹೇಗೆ ಅನ್ಸುತ್ತೆ ನಿಮ್ಗೆ ಈ ತರದ ಒಂದು ಮೇಳಗಳು ನಡೆಯೋದ್ರಿಂದ?
ನಮಗ್ ತುಂಬಾ ಇಷ್ಟ ಆಗತ್ತೆ. ಅಂದ್ರೆ ವರ್ಷಕ್ಕೆ ಒಂದ್ಸತಿ ತಾನೇ ಬರೋದು, ತುಂಬಾ ಇಷ್ಟ ಆಗತ್ತೆ ಎಲ್ಲ. ಮತ್ತೆ ಇದು ಸೌಂಡ್ ಎಲ್ಲ ನಮ್ಗೆ ತುಂಬಾ ಇಷ್ಟ ಆಗತ್ತೆ. ಎಂಜಾಯ್ ಮಾಡ್ತೀವಿ, ತುಂಬಾ ಟೈಮ್ ಸ್ಪೆಂಡ್ ಮಾಡೋದು.
ಓಕೆ, ಸೊ ಇವಾಗ್ಲೇ ಕಡಲೆಕಾಯಿ ಪರ್ಚೇಸ್ ಮಾಡಿದೀರಾ ಅಥವಾ ಇವಾಗ ಬರ್ತಾ ಇರೋದಾ?
ಇವಾಗ ಜಸ್ಟ್ ಬಂದಿತ್ತು. ನಾವು ಕಡ್ಲೆಕಾಯಿ ಇದು ಫಸ್ಟ್ ದೇವ್ರ ದರ್ಶನ ಮಾಡ್ಬಿಟ್ಟು ಹೋಗ್ತೀವಿ, ಕಡ್ಲೆಕಾಯಿ ತಗೋತೀವಿ. Suman T V all the best. Kadalekai.
So ವೀಕ್ಷಕರೇ, ನೋಡಿದ್ರಲ್ಲ, ಮಲ್ಲೇಶ್ವರಂನಲ್ಲಿ ಇವತ್ತು ಕಡಲೆಕಾಯದ್ದೇ ದರ್ಬಾರ್ ಅಂತ ಹೇಳ್ಬೋದು. ಬಡವರ ಬಾದಾಮಿ ಸಾಕಷ್ಟು ಘಮವನ್ನ ಎಬ್ಬಿಸ್ತಾ ಇದೆ. ಹಾಗೆ ಮುಜರಾಯಿ ಸಚಿವರಾಗಿರ್ತಕ್ಕಂತಹ Ramalingareddy ಅವರು ಈ ಒಂದು ಕಡಲೆಕಾಯಿ ಪರಿಷೆಗೆ ಚಾಲನೆಯನ್ನ ನೀಡಿದ್ರು. ಆ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ನಂದಿ ವಿಗ್ರಹಕ್ಕೆ ಕಡಲೆಕಾಯನ್ನ ಎರಚೋ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಸೊ ಬೆಂಗಳೂರಿಗರು ಹಾಗೆ ಬೆಂಗಳೂರಿನ ಸುತ್ತಮುತ್ತಲಿರುವಂತಹ ಜನರು ಈ ಕಡಲೆಕಾಯಿ ಪರಿಷೆಯ ಲಾಭವನ್ನ ಪಡಿಬೇಕು ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.